ಹಾಯ್ ಹಲೋ ಎವ್ರಿವನ್, ಹೇಗಿದ್ದೀರಾ? I hope ನೀವೆಲ್ಲ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಒಂದು ಅದ್ಭುತವಾಗಿರುವಂಥ ಪರ್ಫೆಕ್ಟಾಗಿ ಮಾಡುವಂಥ ಒಂದು ಮಸಾಲೆ ಚಿತ್ರಾನ್ನ ಹೇಗೆ ಅನ್ನೋದು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ಅರ್ಧ ಹೋಳು ತೆಂಗಿನಕಾಯಿನ ಹೀಗೆ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಹೀಗೆ ಈ ರೀತಿ ನೋಡಿ, ಈ ಥರ ಫೈನ್ ಪೌಡ್ರ್ ಥರ ಏನಿಲ್ಲ, ಸ್ವಲ್ಪ ಪೌಡ್ರ್ ಆದರೆ ಸಾಕು. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಮುಕ್ಕಾಲು ಇಂಚಷ್ಟು ಶುಂಠಿನ ಅದನ್ನು ಸಹ ಬೆಳ್ಳುಳ್ಳಿನ ಬಿಡಿಸಿ ಕ್ಲೀನಾಗಿ ಶುಂಠಿನ ಕ್ಲೀನ್ ಮಾಡಿಕೊಂಡು, ಮೇನ್ ಕ್ಲೀನ್ ಮಾಡಬೇಕು ಶುಂಠಿನ, ಮಣ್ಣೆಲ್ಲ ಇರುತ್ತಲ್ವ, ಸೊ ಅದನ್ನು ಸ್ವಲ್ಪ ಕಾಯಿ ತುರಿ ಜೊತೆ ಹಾಕ್ಕೊಂಡು ಸ್ವಲ್ಪ ಬ್ಲೆಂಡ್ ಮಾಡ್ಕೊಳ್ಳಿ. ಈಗ 10ರಿಂದ 12 ಮೆಣಸಿನ್ಕಾಯಿನೂ ಸಹ ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಅದನ್ನು ಸಹ ಜಾರ್ಗೆ ಹಾಕ್ತಾಯಿದ್ದೀನಿ. ಈ ರೀತಿ ನೋಡಿ, ಇದನ್ನು ಸಹ ಸ್ವಲ್ಪ ಪೌಡರ್ ಥರ ಪೇಸ್ಟ್ ಥರ ಮಾಡ್ಕೊಬೇಕು. ತುಂಬ ಫೈನ್ ಪೇಸ್ಟ್ ಬೇಡ, ಒಂದೆರಡು ಕಡ್ಡಿ ಆಗೋಷ್ಟು ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ ಜೊತೆಗೆ. ನೋಡಿ, ಈ ರೀತಿ ಇದನ್ನು ಈ ಥರ ತರತರಿಯಾಗಿ ಮಿಕ್ಸಿನಲ್ಲಿ ಬ್ಲೆಂಡ್ ಮಾಡ್ಕೊಬೇಕು. ಈಗ ಒಗ್ಗರಣೆಗೆ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪನ್ನು ಹಚ್ಚಿಟ್ಕೊಂಡಿದ್ದೀನಿ. ಒಂದು 150 ml ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಈ ಬೆಳ್ಳುಳ್ಳಿನೂ ಸಹ ಉಂಡುಂಡೆ ಬೆಳ್ಳುಳ್ಳಿ ಹಾಗೆ ಇರಬೇಕು, ಜಿಜ್ಜಿ ಹಾಕೋದವೆಲ್ಲ ಏನಿಲ್ಲ. ಇಲ್ಲಿ ಕಡಲೆಕಾಯಿ ಬೀಜ ಏನೂ ಉಪಯೋಗಿಸ್ತಿಲ್ಲ. ಈಗ ಕಾಯಿ ತುರಿನೂ ಸಹ ಜಾರಲ್ಲಿ ಇದ್ದಿದ್ದನ್ನು ಒಂದು ಪ್ಲೇಟಿಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. 150 ml ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಅದು ಕಾಯಬೇಕು ಚೆನ್ನಾಗಿ. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಅದು ಸಿಡಿತಾ ಇದ್ದಾಗೇನೆ ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಈ ಮೂರನ್ನು 1.5 ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ಇಲ್ಲಿ ಕಡಲೆಕಾಯಿ ಬೀಜ ಹಾಕುವಷ್ಟು ನೆಸೆಸಿಟಿ ಇರಲ್ಲ, ಯಾಕಂದರೆ ಬೆಳ್ಳುಳ್ಳಿ ಹಾಕಿರ್ತೀರಲ್ಲ, ಸೊ ಮಸಾಲೆ ಚಿತ್ರಾನ್ನ ಆಗಿರೋದಕ್ಕೆ ಇದು ಏನು ಬೇಕಾಗಿಲ್ಲ. ಬೇಕಿದ್ದರೆ ಗೋಡಂಬಿ ಹಾಕ್ಕೊಳ್ಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಕ್ಯಾಪ್ಸಿಕಮ್ ಇದೆಯಲ್ಲ, ಒಂದೇ ಒಂದು ಮೀಡಿಯಮ್ ಸೈಜು ಕ್ಯಾಪ್ಸಿಕಮ್ಮು ಸಹ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಎಣ್ಣೆಯಲ್ಲೇ ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಬೇಕು ಅದನ್ನು. ಇದು ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದು ಅಲ್ಟಿಮೇಟ್ ಆಗಿರುತ್ತೆ. ಅದು ಏನು ಸೈಡ್ ಡಿಶ್ ಅವೆಲ್ಲ ಏನು ಬೇಕಾಗಿರಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಉಪ್ಪನ್ನು ಸಹ ಚೆನ್ನಾಗಿ ಬ್ಲೆಂಡ್ ಆಗಬೇಕು ಈರುಳ್ಳಿ ಜೊತೆ. ಸ್ವಲ್ಪ ಈ ಥರ ಈರುಳ್ಳಿ ಹಾಕ್ತಿದ್ದಂಗೆ ಕ್ಯಾಪ್ಸಿಕಮ್ಮು ಸಾಫ್ಟ್ ಆಗುತ್ತೆ. ಈಗ ನಾವೇನು ಮಿಕ್ಸಿನಲ್ಲಿ ನಾವು ತುರಿ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಸಹ ಇದೇ ಥರ ಅದ್ರ ಜೊತೆಗೆ ಹಾಕ್ಕೊಂಡು ಅದು ಕಾಯಿ ತುರಿದು ಎಣ್ಣೆನೂ ಸಹ ಬಿಟ್ಕೊಳ್ತಾ ಹೋಗುತ್ತೆ ಫ್ರೈ ಮಾಡ್ತಿದ್ರೆ. ಸೊ ನಾವು ಹಾಕಿರೋ ಎಣ್ಣೆನೂ ಸಹ ಇವನ್ನಾಗಿ ಅದು ಸೈಡಲ್ಲಿ ಬಿಟ್ಕೊತಾ ಬರುತ್ತೆ. ಅದು ಆವಾಗ ಹಸಿ ವಾಸನೆನೂ ಸಹ ಕಮ್ಮಿ ಆಗುತ್ತೆ.
ಚೆನ್ನಾಗಿ ಫ್ರೈ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತರ್ತರಿ ಮಾಡಿ ಹಾಕಿರ್ತೀರಲ್ವ, ಅದನ್ನು ಸಹ ಚೆನ್ನಾಗಿ ಫ್ರೈ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಬಿಡೋವರೆಗೂ ಅದನ್ನು ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಬೇಕು. ಲಾಸ್ಟಲ್ಲಿ ಸ್ವಲ್ಪ ಶೃಂಗಾರಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಇಲ್ದಿರ ಯಾವ ಅಡುಗೆನೂ ಸಹ ನಮ್ಮ ಸೌತ್ ಇಂಡಿಯನಲ್ಲಿ ಮುಗಿಯೋದಿಲ್ಲ. ಈಗ ಒಂದು ಎರಡು ನಿಂಬೆಹಣ್ಣು ಅದನ್ನು ಸಹ ರಸ ಹಿಂಡಿ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ಒಬ್ರಿಗೆ ಬೇಕಾದಷ್ಟು ಅನ್ನನ ನಾನು ಇಲ್ಲಿ ಬಟ್ಲಲ್ಲಿ ತೆಗೆದಿಟ್ಕೊಂಡು ನಿಂಬೆ ರಸ ಹಾಕಿ ಅದಕ್ಕೆ ಎಷ್ಟು ನಮಗೆ ಮಸಾಲೆ ಬೇಕು, ಚಿತ್ರಾನ್ನ ಗೊಜ್ಜು ಅದೇನಿದೆ ಅದನ್ನು ಹಾಕ್ಕೊಳ್ತಾ ಹೋಗೋದು. ಅದನ್ನು ಸಹ ಈವನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅನ್ನದ ಜೊತೆ. ಇಲ್ಲಿ ಅನ್ನ ಹಾಕೋ ಜಾಗದಲ್ಲಿ ಬೇಕಾದರೆ ನೀವು ಅವಲಕ್ಕಿನೂ ಸಹ ನೆನೆಸಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಅವಲಕ್ಕಿಯಲ್ಲಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೇಮ್ ಪ್ರಪೋರ್ಷನಲ್ಲೇ ಏನಂದರೆ ಅವಲಕ್ಕಿನ ಸ್ವಲ್ಪ ಬಿಸಿ ಮಾಡ್ಕೊಬೇಕಾಗತ್ತೆ, ಕಲಸಿ ಈ ರೀತಿ ಸ್ವಲ್ಪ ಎಣ್ಣೆ ಹಿಡಿಯುತ್ತೆ ಅದಕ್ಕೆ. ನೋಡಿ, ಇಲ್ಲಿ ನಾನು ಅನ್ನದಲ್ಲಿ ಮಾಡಿರೋದ್ರಿಂದ ಅನ್ನಕ್ಕೆ ಆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕಿ ನಾನಿಲ್ಲಿ ಮಾಡಿದ್ದೀನಿ. ಅದ್ಭುತವಾಗಿರುತ್ತೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ. Thank you for watching.